ಎಲ್ಲೇ ಹೋಗಿ ಎಲ್ಲೇ ಸುತ್ಕೊಂಡ್ ಬಂದ್ರು ಈ ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಾಚಾರ ಮುಗಿಯೋದೇ ಇಲ್ಲ ಅನ್ಸುತ್ತೆ. ಈ ರಾಜಕಾರಣಿಗಳು ಊರೆಲ್ಲ ಸುತ್ಕೊಂಡ್ ಬಂದ್ರು ಯಾವುದೇ ವ್ಯತ್ಯಾಸನೇ ಇಲ್ಲ. ಸರ್ಕಾರಕ್ಕೆ ಹೇಳಿ ಹೇಳಿ ಪ್ರತಿಪಕ್ಷಗಳ ಶಾಸಕರುಗಳೇ ಸುಸ್ತಾಗಿದ್ದಾರೆ. ಇನ್ನೇನು ಡಿಸೆಂಬರ್ ಕಳೆದು ಹೊಸ ವರ್ಷ ಬರೋದಕ್ಕೆ ದಿನಗಣನೆ ಶುರುವಾಗಿದೆ. ಆದ್ರೂ ಕೂಡ ಈ ಸರ್ಕಾರದವರಿಗೆ ಜ್ಞಾನೋದಯ ಆಗೋದಿಲ್ಲ. ರಸ್ತೆ ಗುಂಡಿ ಸಮಸ್ಯೆ ದೊಡ್ಡ ತಲೆನೋವಾಗಿದೆ. ರಾತ್ರಿ ಒಂದಷ್ಟು ಜನ ಎಡವಿ ಸತ್ರೆ ಇನ್ನು ಹಲವರು ಆಡುವಾಗಲೇ ಎಡವಿ ಸಾಯುತ್ತಿದ್ದಾರೆ. ಯಾರ್ ಸತ್ರು ಬದುಕಿದ್ರು ರಾಜಕಾರಣಿಗಳಿಗೆ ಓಟ್ ಅಷ್ಟೇ ಮುಖ್ಯ ಆಗಿದೆ. ಮಳೆಗಾಲದಲ್ಲಿ ಮೈ ಕೊಡವಿ ನಿಲ್ಲೋ ಅಧಿಕಾರಿಗಳು ಸುರಿಯುವ ಮಳೆಯನ್ನು ಲೆಕ್ಕಿಸದೆ ರಾತ್ರೋರಾತ್ರಿ ರಸ್ತೆ ಗುಂಡಿಗಳನ್ನ ಮುಚ್ಚುವ ಶಾಸ್ತ್ರವನ್ನ ಮಾಡಿ ಮುಗಿಸಿರುತ್ತಾರೆ. ಇನ್ನು ರಾಜ್ಯದಲ್ಲಿ 12 ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 11 ತಿಂಗಳ ಅವಧಿಯಲ್ಲಿ 558ಕ್ಕೂ ಹೆಚ್ಚು ಜನ ರಸ್ತೆ ಗುಂಡಿಗಳಿಗೆ ಬಲಿಯಾಗಿದ್ದಾರೆ. ವಾಸ್ತವವನ್ನ ಕಣ್ಮುಂದೆ ಇಟ್ಟರೂ ಸಹ ಈ ಸರ್ಕಾರ ಮಾತ್ರ ಈ ವಿಷಯದಲ್ಲಿ ತುಟಿಕ್ ಪಿಟಿಕ್ ಅಂತಿಲ್ಲ. ಈ ರಸ್ತೆ ಗುಂಡಿಗಳ ಪ್ರಭಾವದಿಂದ ಬೆಂಗಳೂರಿಗರು ಬೇಸತ್ತು ಹೋಗಿದ್ದಾರೆ. ರಾಜ್ಯ ಇನ್ನು ಈ ಗುಂಡಾಗುಂಡಿಯಿಂದ ಪಾರಾಗಿಲ್ಲ. ಹೆಜ್ಜೆ ಹೆಜ್ಜೆಗೂ ಸಿಗುವ ಈ ಗುಂಡಿಗಳು ಜನರ ಜೀವ ಹಿಂಡುತ್ತಿವೆ. ಒಂದು ವೇಳೆ ಮಳೆ ಬಿದ್ರೆ ಸಾಕು, ಗ್ರಾಮೀಣ ಪ್ರದೇಶದ ರಸ್ತೆಗಳ ನಿಜ ಬಣ್ಣ ಬಯಲಾಗತ್ತೆ. ಇದಕ್ಕೆಲ್ಲ ಹೋಲಿಕೆ ಮಾಡ್ಕೊಂಡ್ರೆ ರಾಜ್ಯದ ಹೆದ್ದಾರಿಗಳೇ ಸ್ವಲ್ಪ ಲೇಸು. ಕೆಲವೊಂದು ಕಡೆಗಳಲ್ಲಿ ವರ್ಷಕ್ಕೆ ಸಾವಿರಾರು ಮಿಲಿಮೀಟರ್ ಮಳೆಯಾಗುವ ಕಡೆಗಳಲ್ಲಿ ರಸ್ತೆ ಚೆನ್ನಾಗೇ ಇರತ್ತೆ. ಮಳೆಗಾಲ ಕೆಲವೇ ದಿನಗಳು ಇರುವಾಗ ರಸ್ತೆ ದುರಸ್ತಿ ಆರಂಭವಾಗುತ್ತೆ. ನಂತರ ಮಳೆ ಬಿಡುವು ಕೊಡ್ಲಿ, ನಂತರ ಕೆಲಸ ಮುಂದುವರಿಯುತ್ತೆ ಅಂತ ಜನಪ್ರತಿನಿಧಿಗಳು ಹೇಳ್ತಾರೆ. ಮಳೆ ನಿಂತ ಮೇಲೆ ಟೆಂಡರ್ ಕೊಟ್ಟಿದ್ವಿ, ಗುತ್ತಿಗೆದಾರರು ಕೆಲಸ ಶುರು ಮಾಡ್ಕೋತಾರೆ ಅಂತಾರೆ. ಅವರು ಕೆಲಸ ಶುರು ಮಾಡೋ ಅಷ್ಟರಲ್ಲಿ ಮಳೆ ಮತ್ತೆ ಶುರುವಾಗತ್ತೆ. ಈ ಮಳೆಯಲ್ಲಿ ಗುಂಡಿ ಮುಚ್ಚೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಸಬೂಬು ಕೂಡ ಹೇಳ್ತಾರೆ. ಇವರ ಮಾತುಗಳಿಗೂ ಅಳೋದೋ ನಗದೋ ಗೊತ್ತಾಗ್ತಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.